ಕೊತ್ತಲವಾಡಿ ಸಿನಿಮಾಕ್ಕೆ ಹಣ ಹಾಕಿ ಇಂಟರ್ವ್ಯೂಗಳನ್ನು ಕೊಟ್ಟಿದ್ದೇ ಕೊಟ್ಟಿದ್ದು, ಬಿಲ್ಡಪ್ ಮಾತುಗಳನ್ನು ಆಡಿದ್ದೇ ಆಡಿದ್ದು. ಯಶ್ ಅಮ್ಮ ಫಿಲ್ಟರ್ ಇಲ್ಲದ ಮಾತುಗಳಿಂದಲೇ ಸಾಕಷ್ಟು ವೈರಲ್ ಆಗಿದ್ದಾರೆ. ಯಶ್ ಅಮ್ಮ ಪುಷ್ಪಮ್ಮ ಅವರ ಭಯವಿಲ್ಲದ ಮಾತು ಜೊತೆಗೆ ಒಂದಷ್ಟು ಬಿಲ್ಡಪ್ ಮಾತುಗಳು ಸಾಕಷ್ಟು ಜನಕ್ಕೆ ಹಿಡಿಸಿಲ್ಲ. ಅದರಲ್ಲೂ ದೀಪಿಕಾ ದಾಸ್ ಬಗ್ಗೆ ಪುಷ್ಪಮ್ಮ ಆಡಿದ ಮಾತು ರಾಕಿಂಗ್ ಸ್ಟಾರ್ ಫ್ಯಾನ್ಸ್ಗೂ ಕೂಡ ಇಷ್ಟ ಆಗಿಲ್ಲ. ಇದೆಲ್ಲ ಹಳೆ ವಿಷಯ. ಯಶ್ ಅಮ್ಮನ ಬಗ್ಗೆ ಹೊಸ ವಿಷಯ ಏನಪ್ಪಾ ಅಂದ್ರೆ, ಕೊತ್ತಲವಾಡಿ ಸಿನಿಮಾಕ್ಕೆ ಕೋಟಿ ಕೋಟಿ ಸುರಿದು ಸಿನಿಮಾ ರಿಲೀಸ್ಗೂ ಮುಂಚೆ ಬಿಲ್ಡಪ್ ಕೊಟ್ಟಿದ್ದ ಯಶ್ ಅಮ್ಮ ಪುಷ್ಪಮ್ಮ ಈಗ ಮತ್ತೊಂದು ಸಾಹಸಕ್ಕೆ ಮುಂದಾಗಿದ್ದಾರೆ. ಪಿ ಎ ಪ್ರೊಡಕ್ಷನ್ ಮೂಲಕ ಚಿತ್ರ ವಿತರಣಾ ಕ್ಷೇತ್ರಕ್ಕೂ ಕಾಲಿಟ್ಟಿದ್ದಾರೆ. ಈ ಕುರಿತು ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanaದ ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಪುಷ್ಪ ಅರುಣ್ ಕುಮಾರ್ ಕೊತ್ತಲವಾಡಿ ಸಿನಿಮಾಕ್ಕೆ ದುಡ್ಡು ಸುರಿದ ಇವರು ಸಾಕಷ್ಟು ಇಂಟರ್ವ್ಯೂಗಳನ್ನು ಕೊಟ್ಟಿದ್ರು. ಹೀರೋ ಹೀರೋಯಿನ್ಗಿಂತ ಈ ಸಿನಿಮಾದ ಮೂಲಕ ಫೇಮಸ್ ಆಗಿದ್ದು ಪುಷ್ಪಮ್ಮ. ಇವರ ಇಂಟರ್ವ್ಯೂ ನೋಡಿದ ಸಾಕಷ್ಟು ಜನ ಕೊತ್ತಲವಾಡಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸೂಪರ್ ಹಿಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ನಾಲ್ಕು ಕೋಟಿ ಹಣ ಸುರಿದು ಆ ಸಿನಿಮಾ ಮಾಡಿದ್ದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಅಷ್ಟೇ. ಆದರೆ ಇದರ ಬಗ್ಗೆ ಪುಷ್ಪ ಅವರು ತಲೆನೇ ಕೆಡಿಸ್ಕೊಂಡಿಲ್ಲ. ನಾನು ಇನ್ನು ಸಿನಿಮಾ ಮಾಡ್ತೀನಿ, ಇಟ್ಟ ಹೆಜ್ಜೆನ ಹಿಂದೆ ಇಡೋ ಮಗಳೇ ಅಲ್ಲ ಅಂತ ಅವರು ಹೇಳಿದ್ರು. ಈಗ ಕೊತ್ತಲವಾಡಿ ಚಿತ್ರದ ಮೂಲಕ ನಿರ್ಮಾಪಕಿ ಆಗಿದ್ದ ಪುಷ್ಪ ಅರುಣ್ ಕುಮಾರ್ ಅವರು ಹೊಸ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದಾರೆ. ಯಶ್ ಅಮ್ಮ ಪುಷ್ಪ ಅರುಣ್ ಕುಮಾರ್ ಅವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಸಾಕಷ್ಟು ಸಂದರ್ಶನಗಳನ್ನು ನೀಡಿ ಸಾಕಷ್ಟು ಚರ್ಚೆ ಕೂಡ ಹುಟ್ಟು ಹಾಕಿದ್ದಾರೆ. ಈಗ ಇವರು ಸಿನಿಮಾ ಕ್ಷೇತ್ರದಲ್ಲಿ ಹೊಸ ಹೆಜ್ಜೆ ಇಟ್ಟಿದ್ದಾರೆ. ಪಿ ಎ ಪ್ರೊಡಕ್ಷನ್ ಲಾಂಛನದಲ್ಲಿ ಶ್ರೀಧರ್ ಕೃಪಾ ಕಂಬೈನ್ಸ್ ಮೂಲಕ ಇಡೀ ರಾಜ್ಯದಾದ್ಯಂತ ಘಾಟಿ ಸಿನಿಮಾ ಹಂಚಿಕೆ ಮಾಡೋಕೆ ಮುಂದಾಗಿದ್ದಾರೆ. ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ಇದನ್ನು ರಿಲೀಸ್ ಮಾಡುವ ಆಲೋಚನೆ ಅವರಿಗೆ ಇದೆ. ಈ ಬಗ್ಗೆ ಪುಷ್ಪ ಅವರು ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಘಾಟಿ ಚಿತ್ರದ ಮೂಲಕ ಸಿನಿಮಾ ವಿತರಣೆ ಆರಂಭಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಕನ್ನಡ ಸೇರಿದಂತೆ ಎಲ್ಲ ಭಾಷೆಗಳ ಚಿತ್ರಗಳನ್ನು ಪಿ ಎ ಪ್ರೊಡಕ್ಷನ್ ಮೂಲಕ ವಿತರಣೆ ಮಾಡ್ತೇವೆ ಅಂತ ಹೇಳಿ ಪುಷ್ಪ ಅವರು ಹೇಳಿದ್ದಾರೆ. ಘಾಟಿ ಚಿತ್ರದಲ್ಲಿ ಒಳ್ಳೆ ಆಕ್ಷನ್ ಸೀನ್ಗಳಿವೆ. ಅನುಷ್ಕಾ ಶೆಟ್ಟಿ ಅದ್ಭುತ ಅನಿಸೋ ರೋಲ್ ಮಾಡಿದ್ದಾರೆ. ಆಕ್ಷನ್ ಮತ್ತು ಕ್ರೈಮ್ ಎರಡೂ ಕೂಡ ಇರೋ ಚಿತ್ರ ಇದಾಗಿದ್ದು, ವಿಕ್ರಮ್ ಪ್ರಭು ಅನುಷ್ಕಾ ಶೆಟ್ಟಿಗೆ ಜೋಡಿಯಾಗಿದ್ದಾರೆ. ಸೆಪ್ಟೆಂಬರ್ ಐದರಂದು ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಭಾಷೆ, ಕನ್ನಡದಲ್ಲೂ ಇದು ತೆರೆಗೆ ಬರ್ತಾ ಇದೆ. ಇಷ್ಟು ಭಾಷೆಯಲ್ಲಿ ರಿಲೀಸ್ ಆಗ್ತಿರುವ ಈ ಚಿತ್ರವನ್ನ ಕರ್ನಾಟಕದಲ್ಲಿ ಯಶ್ ತಾಯಿ ಪುಷ್ಪ ಅರುಣ್ ಕುಮಾರ್ ಅವರು ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಕಾಂಟ್ರವರ್ಸಿ ಮಾತುಗಳಿಂದ ಫೇಮಸ್ ಆಗಿರುವ ಯಶ್ ಅಮ್ಮ ಕೊತ್ತಲವಾಡಿ ಸಿನಿಮಾ ಮಾಡಿ ಕೈಯನ್ನ ಸುಟ್ಕೊಂಡಿದ್ರು. ಈಗ ಸಿನಿಮಾ ವಿತರಣಾ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದು ಇಲ್ಲಾದರೂ ಸಕ್ಸಸ್ ಆಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.